ಶುಭೋದಯ ಅಭಿಮಾನಿಗಳೇ, ಬೆಳಿಗ್ಗೆ ಒಂಬತ್ತುವರೆ. ಯಜಮಾನ್ರು ತಿಂಡಿ ಕೂತಾರ. ಅವ್ರಿಗೆ ಇಷ್ಟ ಆಗುವಂಥ ಪಲ್ಯಗಳದಾವ ರೀ.
Good morning to all.
ಚೆನ್ನಾಗಿ ಕಾಣಿಸ್ತಾ ಇದೀರಲ್ಲ ಶರ್ಟ ಮತ್ತು ಬಾಗ್
ತಿಂಡಿ ಮಾಡ್ಕೊಂಡ್ರೆ ಎಲ್ಲರೂ?
ಮಾಡ್ಕೊಂಡಿದ್ದಾರೆ. ಟೈಮ್ ಆಗೋದಲ್ಲ, ಆಫೀಸ್ಗೆ ಹೋಗೋರು ಎಲ್ಲ ಮಾಡ್ಕೋತೀರಿ ನೀವು, ನಮ್ಗೆ ಸ್ವಲ್ಪ ಲೇಟ್ ಆಗ್ತದ, ಮಾಡ್ಕೋತೀವಿ ನಾವು.
ಅಚ್ಚ ಅಚ್ಚ, ಸಾವಕಾಶ ಮಾಡ್ಕೊಡ್ರಿ.
ಮತ್ತು ಇದು ಬದ್ನಿಕಾಯಿ ಪಲ್ಯ ಹೆಂಗಾಗದ?
ಹ್ಞೂ, ಯಾವ್ದಾದ್ರು ಹೆಸರು ಉಪಯೋಗ ಗೊತ್ತಿಲ್ಲ ಅವು.
ಹೌದಾ? ನೋಡಿ, ಯಾವ್ದಾದ್ರು ಬದ್ನಿಕಾಯಿ ಪಲ್ಯ ಒಳಗೆ ಅನಿಸ್ತಾ ಇದೆ ನಂಗೆ, ನೋಡೋಣ. ಮತ್ತು ಇದು ಇದು ಹಾಗಲಕಾಯಿ ಹುರಿದಿದ್ದೀನಿ,
ಹ್ಞೂ.
ಹಾಗಲಕಾಯಿ ಫ್ರೈ ಮಾಡಿದೆ. ಮತ್ತು ಬೀನ್ಸ್ ಪಲ್ಯ ಬೆಳಿಗ್ಗೆ, ಮತ್ತು ಬದನೆಕಾಯಿ ಪಲ್ಯ. ಹಾಗಲಕಾಯಿ ಹೆಂಗೆ ತಿಂತಾ ಇದ್ದಾರೆ ನೋಡಿ. ಆಮೇಲೆ ಚಪಾತಿ ಬಿಸಿ ಬಿಸಿ ಸುರೇಖ ಮಾಡಿದ್ಲು. ಅಪ್ಪುಗ ಆಲೂಗಡ್ಡೆ ಪಲ್ಯ ನಡೆದದಲ್ಲಿ ಮಾಡಿ ಮಾಡಿದೀವಿ, ಅವಂಗೂ ತೋರಿಸ್ತೀನಿ ಆಮೇಲೆ ನಿಮ್ಗೆ. ಈಗ ವಿಶೇಷ ಒಂದು ಕೆಲಸ ಮಾಡೋರಿದೀವಿ ನಾವು, ಭಾಳ ವಿಶೇಷ ಅದ, ಹೇಳ್ತೀರಾ ರೀ? ಒಂದು ನಿಮಿಷ ಬಂದೆ ರೀ. ಏನು ವಿಶೇಷ ಅದ?
ಹೂ ಹಾಕೊಂಡಿದ್ದೆ ಈಗ.
ಹಾಂ,
ಇದೇ ಬಿಳಿ ಹೂ ಹಾಕೊಂಡಿದ್ದೆ.
ಮತ್ತು ಹಾಡ ಹೇಳಿ ನೋಡೋಣ ಹೂವು ಹಾಕೊಂಡಿದ್ದಕ್ಕೆ. ಇಲ್ಲ, ಹೂವೇ ಚೆಲುವೆಲ್ಲ ತಂದೆಂದಿತು, ಹೆಣ್ಣು ಹೂವು ಮುಡಿದು ತಾನೇ ಚೆಲುವೆಂದಿತು. ಅಭಿಮಾನಿಗಳೇ, ನಿಮ್ಮ ಜೊತೆ ಮಾತಾಡುವಷ್ಟು ನನ್ನ ಚಿನ್ನು ಟೈಮ್ ಇಲ್ಲ. ಎಷ್ಟು ಗಡಿಬಿಡಿ ನೋಡಿ ಅಲ್ಲಿ, ಪಾಪ ತಿಂಡಿ ಮಾಡ್ಕೋತಾ ಇದ್ದಾರೆ. ತಿಂಡಿ ಮಾಡುವಾಗನ ಅವರಿಗೆ ಅವ್ರ ಜೊತೆ ಮಾತಾಡಕಂತ ನಾನು ಬಂದು ನಿಂತೆ ಇಲ್ಲಿ, ಹೇಳೋನಂತೆ ಇಬ್ರದ್ದು ಬರ್ತದೆ ವಿಡಿಯೋ ಒಳಗಂತ ಹೇಳಿ. ಚಿನ್ನು, ಏನ್ ವಿಶೇಷ ಹೇಳಿ ಅಲ್ಲ, ನೀವು ಹೇಳಿದ್ರೆ ಚೆನ್ನಾಗಿರ್ತದ ಅದ.
ವಿಶೇಷ ಅಂತಂದ್ರೆ ಬಹಳ ವಿಶೇಷ ಅದು ಇವತ್ತು.
ಹಾ.
ಏನು ವಿಶೇಷ ಅಂತಂದ್ರೆ, ಅದೇ ತುಂಬ ತಾವು ನೋಡಿರ್ಬೇಕು, ನಾವು ನಮ್ಮ ದೇವರ ಮನೆ ಬಹಳ ವಿಜೃಂಭಣೆಯ ಒಂದು ದೇವರ ಮನೆ ಮಾಡ್ಕೊಂಡಿದ್ದೀವಿ.
ಹಾ.
ಅಲ್ಲಿ ಯಾವ ದೇವರನ್ನ ಯಾವ ರೀತಿ ಪೂಜೆ ಪೂಜೆ ಮಾಡಬೇಕು ಮತ್ತು ಫೋಟೋ ಫ್ರೇಮ್ಗಳನ್ನ ಎಲ್ಲಿಂದ ತರಬೇಕು ಅಂತ ಹೇಳಿ ಎಲ್ಲ ವಿಚಾರ ಮಾಡ್ಕೊಂಡು ನಿನ್ನೆ ಫ್ರೇಮ್ಗಳು ಬಂದಿದ್ದಾವ, ಫೋಟೋ ಫ್ರೇಮ್ ಬಂದಿದ್ದಾವ.
ಹಾ. ಹ್ಮ್. ಹಾ. ಹಾ.
ಆ ಫ್ರೇಮಲ್ಲಿ ಒಂದು ಅದ್ಭುತ ಅಂತಂದ್ರೆ ಬಹಳ ಸಮಕ್ಷಮ ನಾವು ದೇವಿ ಮುಂದ್ಗಡೆ ಕೂತಿದ್ದೀವಿ.
ಹಾ.
ದೇವಿ ನಮ್ಮನ್ನು ನೋಡ್ತಾ ಇದ್ರಂತ ಆ ರೀತಿ ಅನಿಸುವಂತ ದೇವ ದೇವ ದೇವಾನು ದೇವತೆಗಳು ನಮ್ಮ ಮನೆಗೆ ಬಂದಿದ್ದಾವ.
ಹೌದು.
ಆ ಫೋಟೋಗಳನ್ನ ನಾವು ಇವತ್ತು ಓಪನ್ ಓಪನ್ ಮಾಡಿ ನಾವು ನಿಮಗೆ ತೋರಿಸ್ತೀವಿ.
ಹಾ.
ಆಮೇಲೆ ಇವತ್ತು ಪೂಜಾ ಮಾಡ್ತಾ ಇಲ್ಲ ನಾವು.
ಹಾ.
ಪೂಜಾ ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ತೀವಿ.
ಅದೇ ಸ್ವಲ್ಪ ದಿನ ಆದ್ಮೇಲೆ ಇವತ್ತು ಓಪನ್.
ಇವತ್ತು ಬುಧವಾರ ಇದೆ.
ಯಾಕಂದ್ರೆ ನಿನ್ನೆ ರಾತ್ರಿನ ಓಪನ್ ಮಾಡಿ ತೋರ್ಸವ್ರಿದ್ವಿ, ಬರ್ಲಿಕ್ಕೆ ನಮ್ಮ ಫಂಕ್ಷನ್ ಕಾರ್ಯಕ್ರಮ ಮುಗಿಸ್ಕೊಂಡು ಬರಾಕ ನಿನ್ನೆ ಭಾಳ ಲೇಟ್ ಆಯಿತು.
ಬಟ್
ಅದಕ್ಕೆ ನಿನ್ನೆ ಅಪ್ಪನ ನೈಟ್ ಡ್ಯೂಟಿಗೆ ಹೋಗಿದ್ದ, ಅವಾಗ ಆ ಟೈಮ್ದಾಗ ಓಪನ್ ಮಾಡೋದು ಬೇಡ ಅಂತ ಹೇಳಿ ಇವತ್ತು ಬುಧವಾರ, ಮಂಗಳವಾರ ನಮ್ಮ ಮನೆಗೆ ನಿನ್ನೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಿದ್ದಾಳಲ್ರಿ.
ಹ್ಮ್ Kolhapur ಅಂಬಾಬಾಯಿ ಮಹಾಲಕ್ಷ್ಮಿ ಜೊತೆ ಜೊತೆಗೆ ತಿರುಪತಿ ಬಾಲಾಜಿ ಬೆಟ್ಟದ ರಾಜ ನಮ್ಮ ಮನೆಗೆ.
ಹಾ. ಹಾ. ಹಾ.
ಪ್ರಥಮ ಬಾರಿ.
ಮತ್ತೆ ಎಲ್ಲಿ ಹೌದು, ಆಮೇಲೆ ಎಲ್ಲಿ Kolhapur ಇದು ತಿರುಪತಿಗೆ ಹೋಗಿ ಬಂದವರು, ಬಾಲಾಜಿ ಅವ್ರ ದರ್ಶನ ಮುಗಿಸ್ಕೊಂಡ್ ಬಂದವರು ಅಂಬಾಬಾಯಿಗೆ ಭೇಟಿ ಆಗತ್ತಾರಂತ. ಆ, ಅದಕ್ಕ ನಾವ
ಸೊ ಇಬ್ರು ಜೊತೆ ಜೊತೆಗೆ ನಮ್ಮ ಮನೆಗೆ ಪ್ರಥಮ ಬಾರಿ ಬಂದಿದ್ದಾರೆ.
ಅದೇ ಅದೇ ಅದು ಏನ್ ಸ್ಟೋರಿ ಇದೆ ನಮ್ಗೆ ಗೊತ್ತಿಲ್ಲ, ನಾವು ತಿಳ್ಕೊತೀವಿ ಅದ ಏನ್ ಸ್ಟೋರಿ ಅಂತ.
ಹ್ಮ್ ತಿರುಪತಿ ಬಾಲಾಜಿ ನಾವು ಇನ್ನೂ ಮಟ್ಟ ಹೋಗ್ಲಿಕ್ಕಾಗಿಲ್ಲ, ಬಟ್ ಬಾಲಾಜಿನೇ ನಮ್ಮ ಮನೆಗೆ ಬಂದಿದ್ದಾನೆ ಅವತ್ತು ಅವನಾಗಿ.
ಆಗಿಲ್ಲ. ಹಾ, ಅದೇ ಅದೇ ಹಂಗೆ ಹಂಗೆ ಅದು ಶ್ರೀಮಂತ ದೇವ್ರಲ್ಲ ರೀ.
ಹ್ಮ್
ಹ್ಮ್ ಬಾಲಾಜಿ ಅವರು ಎಕ್ದಮ್ ಅಷ್ಟು ದೊಡ್ಡ. ಆ, ಹಾ.
ಬಹಳ ಶಕ್ತಿ ಸ್ಥಳ ಅದು. ಬಹಳ ಜನ ಆ ದೇವರಿಗೆ ಆ, ಭಕ್ತಿ ಭಯ ಇದೆ.
ಹ್ಮ್
ಆಮೇಲೆ ನಮ್ಮ ಭಾರತ ದೇಶದಲ್ಲಿ ಆ, ಅದು ಬಹಳ ಶ್ರೀಮಂತ ದೇವಸ್ಥಾನ ಅದು ತಿರುಪತಿ ದೇವಸ್ಥಾನ.
ಹ್ಮ್ ದೇವಸ್ಥಾನ. ಅದೇ. ಆಮೇಲೆ ನಮಗ ಮಹಾಲಕ್ಷ್ಮಿ ಅಂಬಾಬಾಯಿ ಯಾಕೆ ಇಷ್ಟ ನಮಗ, ನಾವು ಆ ದೇವಿಗೆ ಇಷ್ಟ ಇದ್ ಮಾಡ್ತೀವಿ ಅಂತಂದ್ರ ನಮಗ ಅಲ್ಲೇ ಮಕ್ಕಳಾಗಿದಾವ Kolhapur.
ಅಲ್ಲೇ ಮಕ್ಕಳಿಲ್ಲ, ನನ್ನ ಮಗ ಶರಣಕುಮಾರ Kolhapur ದಲ್ಲಿ ಹುಟ್ಟಿದಾನೆ ಅಂಬಾಬಾಯಿ ಸನ್ನಿಧಿಯೊಳಗೆ.
ಹಾ ಹಾ ಮತ್ತೆ ನಾವು Kolhapur ಗ ನಾವು ನನ್ನ ಟ್ರೀಟ್ಮೆಂಟ್ Kolhapur ಲ್ಲೇ ತಗೋತಿದ್ದೆ ನಾ, ಆ, ಮಗು ಮಕ್ಕಳಾಗ್ಲಿಕ್ಕ. ಅವಾಗ ಆ ಮಹಾಲಕ್ಷ್ಮಿ ಅಂಬಾಬಾಯಿ ಆಶೀರ್ವಾದಲೇನೆ ಅಪ್ಪು ಹುಟ್ಟಿದಾನ. ಅವ
ಮತ್ತೆ ಮಹಾಲಕ್ಷ್ಮಿ ಅಂಬಾಬಾಯಿ ಆಶೀರ್ವಾದದಿಂದನೇ ಮ- ಸಮೃದ್ಧಿನ ಹುಟ್ಟಿದಾರ.
ಅದು ಅವಳು ಅಲ್ಲೇ ಹುಟ್ಟಿದಾಳ. ಅದಕ್ಕ ಈ ರೀತಿ ಇರೋದ್ರಿಂದ ನಮಗ ಮೊದ್ಲಿಂದನು ಮಹಾಲಕ್ಷ್ಮಿ ಮೇಲೆ ಬಹಳ ನಮ್ಗ. ಅದಕ್ಕ ನಮ್ಮ ಮನಿಗೆ ನಾವು ಮತ್ತೆ ಯಾವ ಪೂಜೆ ಅದು ಇದು ಬೇಡ, ಮಹಾಲಕ್ಷ್ಮಿ ಅಂಬಾಬಾಯಿದ್ ಒಂದು ದೇವಿದ ಒಂದು ಪೂಜೆ ಮತ್ತೆ ಬಾಲಾಜಿ ಅವ್ರದ್ದು ಒಂದು ಪೂಜೆ, ಎರಡು ಫೋಟೋ ನಾವು ಪೂಜೆ ಮಾಡೋಣ ಅಂತ ಹೇಳಿ ಆ ಫೋಟೋ ಯಾವ ತರ ಅದಾವ ನಿಮ್ಗೆ ಈಗ ನಾವು ಓಪನ್ ಮಾಡಿ ತೋರಿಸ್ತೀವಿ. ನೀವು ನೋಡ್ರಿ, ನೀವು ಆಶೀರ್ವಾದ ತಗೊಳ್ರಿ. ಮತ್ತೆ ಇವ್ರಿಗೆ ಆಫೀಸ್ ಟೈಮ್ ಆಗದ, ಇವ್ರಿಗೂ ಕಳ್ಸೋಣ ಈಗ. ಮತ್ತೆ ಸುರೇಖಾ ನಮ್ಮ ವಿಡಿಯೋ ಮಾಡ್ತಾ ಇದ್ದಾಳೆ. ಸುರೇಖಾ, ನಿನಗೂ ಧನ್ಯವಾದ ನಮ್ಮ ಕಡೆಯಿಂದ. ಆ, ಮಹಾಲಕ್ಷ್ಮಿ ಆ, ಮತ್ತೆ ತಿರುಪತಿ ಬಾಲಾಜಿ ಅವ್ರು ನಿನಗ ಸದಾ ಅವ್ರ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ ಯಾವಾಗ್ಲೂ ಅಂತ ನಾನು ಅವ್ರ ಕಡೆ ಪ್ರೇಯರ್ ಮಾಡ್ಕೊಂಡು ಈ ವಿಡಿಯೋನ ಮತ್ತೆ ಸ್ಟಾಪ್ ಮಾಡಿ ಮತ್ತೆ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಈಗ ದೇವ ಮಂದಿರದಲ್ಲಿ ತಂದಿಟ್ಟಿದ್ದೀವಿ ಇಲ್ಲಿ ಒಳಗಡೆ. ಈಗ ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಆಗ್ಯದ ಅಂತ. ಈ ರೀತಿ ನಮ್ಮ ಮಂದಿರ ಈ ರೀತಿ ಅದ. ಇದಕ್ಕೆ ಮತ್ತೆ ಇನ್ನೂ ಭಾಳಷ್ಟು ಕೆಲಸಗಳು ಅದಾವ, ಮತ್ತು ಆ ಕೆಲಸನೂ ಮಾಡಕ್ಕೆ ಇನ್ನೂ ಬರೋರು ಅದಾರ. ಅದು ನಮ್ಮ ದೇವರ ಕೋಣೆ, ದೇವ್ರದ ಮಂದಿರ ಏನಿದೆಯಲ್ಲ ಬೇರೆನೇ ಆಗ್ಬಿಟ್ಟದ, ಎಲ್ಲ ಬೇರೆನೇ ಆಗ್ತದ ನೋಡ್ರಿ ಅಂತೆ ನೀವು. ಅದಕ್ಕೆ ಹೇಳ್ತಾ ಇದೀವಿ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಸಲುವಾಗಿ ಬರ್ತಾವೆ, ಕಾಯ್ತಾ ಇರಿ ಅಂತ. ಆಗಿಲ್ಲ ಅನ್ಸ್ತೈತಿ ಎಲ್ಲೇನು ಅವಂಗ. ಅವನು ಡ್ಯೂಟಿ ಮುಸ್ಕೊಂಡ್ ಬಂದಾನ ಪಾಪ, ನೈಟ್ ಡ್ಯೂಟಿ. ನನಗಂತೂ ಲಂಗ ಹಾಕಿ ಮೇಲೆ ಹಾಕಿ ಬರಲ್ಲ ಅಷ್ಟೊಂದಿಲ್ಲ ಕಾಲಾಗ. ಅಪ್ಪಣ್ಣ ಇನ್ನೂ ಆಗಿಲ್ಲ ಅಪ್ಪಣ್ಣ, ಹಿಂಗ್ಯಾಕೆ ಮಕ್ಕೊಂಡ್ ನಾನಿಲ್ಲಿ? ನೀ ತಿಂಡಿ ಅದು ಏನೂ ಮಾಡಲ್ಲ? ಅವಾಗ ಆಗೈತಿ, ಭಾಳ ಹೊತ್ತಾಯ್ತು ಆಗಿ ತಿಂಡಿ. ನೀ ಫೋಟೋ ಅದು ನಾವು ತೆಗಿಯೋನು ಏನು, ನೀ ಬರ್ತಿ ಕೆಳಗಡೆ? ತಿಂಡಿ ಮಾಡೇ ಮಲ್ಕೋಬೇಕಲ್ಲ ಅಪ್ಪು. ಆಗೈತೆ ಅವಾಗ ಭಾಳ ಹೊತ್ತಾಯ್ತು ತಿಂಡಿ ಆಗಿ, ನೀವು ಮ್ಯಾಲೆ ಬಂದು ಮಲ್ಕೊಂಡಿದ್ದು ಗೊತ್ತಿಲ್ಲ ನಮಗೆ.
ಇಲ್ಲಿಲ್ಲ, ನಾವು ಅವಾಗ ರೆಡಿಯಾಗಿ ಸ್ನಾನ ಮುಗಿಸ್ಕೊಂಡು ಅಪ್ಪನ ತಿಂಡಿನೂ ಆತ. ಬಾ. ಅಪ್ಪನ ಮ್ಯಾಲ ಹೋಗಿ ಮಕ್ಕೊಂಡ್ಬಿಟ್ಟಾನ, ಮ್ಯಾಲ ಹೋಗಿ ಮಕ್ಕೊಂಡ್ಬಿಟ್ಟಾನ.
ಹ್ಮ್ ಹ್ಮ್
ಅದು ಬರಾತ ನೀವು ಇದು ಇದಿಡಾತಾಳ ಪಾಪ ಹೊರಗಡೆ. ಬಾಪ ಬಂದ ನೋಡಿ. ಸುರೇಖ ಇಟ್ಟು ಬಂದ್ಬಿಡು ಪಟ್ನ. ಬಾಕ್ಸ್ ಕೆಳಗಡೆ ತಗೊಂಡು ಇಲ್ಲಿ ಹಾಂ ಕೆಳಗೆ ಇಟ್ಕೊಂಡು ಬಾಕ್ಸ್.
ಹ್ಮ್ ಇಲ್ಲ ಇಲ್ಲ.
ಏನೇ ಎಲ್ಲಕ್ಕೂ ಒಂದು ಟೈಮ್ ಬರ್ಬೇಕಂತಾರಲ್ಲ, ಆ ಟೈಮ್ ಬರ್ತಾವಲ್ಲ, ಟೈಮ್ ಬರುತ್ತಂತ ನಾವು ಕಾಯ್ಬೇಕಂತಾರಲ್ಲ, ಆದ್ರೆ ಈಗ ಟೈಮ್ ಬಂದದ ನೋಡಿ. ಇದೆಲ್ಲ ನಾವು ಮಾಡೋದು. ಮೊದಲೆಲ್ಲ ಸಣ್ಣ ಸಣ್ಣ ಫೋಟೋ ಅವರು ಇವರು ಕೊಟ್ಟಿದ್ದು ಎಲ್ಲ ನಾವು ದೇವ್ರ ಮನೇಲಿ ಪೂಜೆ ಮಾಡಿದ್ವಿ, ಎಲ್ಲ ಸಿಂಪಲ್ ಆಗಿ ಪೂಜೆ ಮಾಡ್ತಿದ್ದು. ಈಗ ನಿಜ ಹೇಳ್ಬೇಕಂದ್ರೆ ಇವಾಗ ಮೇನ್ ನಮ್ದು ಪೂಜಾದ ಇವಾಗ ಮೇನ್ ಸ್ಟಾರ್ಟ್ ಆಗೋದ. ಈ ರೀತಿ ಅದಾವಲ್ಲ ಕೈ ಮಾ ಶಾರ್ಟ್ಸ್ ಎಲ್ಲ ತಗೋ ಗಪ್ಪ.
ಚಲೋ.
ಹಾಗೆ ಇದು ಮಾಡು.
ಎರಡೇ ಆಯ್ತಪ್ಪ.
ಎರಡು ಕರೆಕ್ಟ್ ಆಗ್ತದಪ್ಪು.
ನಡುವೆ ತೇರ್ದು ಇಡೋದಾಗ್ತೈತಿ.
ಹ್ಮ್ ಲಕ್ಷ್ಮಿ ನಡುವೆ ಇಡೋದಾಗ್ತದ.
ಇಲ್ಲಿಂದ ಇಲ್ಲಿ ತನಕ ಬರ್ತದೆ.
ಹ್ಮ್ ಬರ್ತದ ಕಳಶ.
ಇಲ್ಲಿ ಈ ಬಾರ್ಡರಿಂದ ಈ ಬಾರ್ಡರ್ ನಡುವೆ ಅಷ್ಟು
ಹ್ಮ್
ಹ್ಮ್
ಬರ್ತದೆ.
ಹ್ಮ್ ಎಲ್ಲ ಆಟೋಮೆಟಿಕ್ ಕರೆಕ್ಟ್ ಆಗ್ತದೆ.
ಬಾಲಾಜಿ ಬಾಲಾಜಿ ಮುಂದೆ ಲಕ್ಷ್ಮಿನೂ ನೋಡು.
ಹ್ಮ್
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 ಚಲೋ.
ಈಗ ಮಹಾಲಕ್ಷ್ಮಿ ಅಮ್ಮನವ್ರದ್ದು ತೆಗಿತಾ ಇದ್ವಿ.
ಇದು ಉಲ್ಟಾ ಐತಿ.
ಇಲ್ಲ ಇಲ್ಲ, ಕರೆಕ್ಟ್ ಐತಿ. ಕೆಳಗೆ ಕಾಣಿಸಲ್ಲ, ದೀಪಗಳು ಕೆಳಗೆ ಕಾಣಿಸಲ್ಲ. ಹಾ ಬಂದ್ ಮಾಡಿ ಶಾರ್ಟ್ಸ್ ತಗೊಂತೆ ಮತ್ತೆ. ಯಾಕೊಂಟ್ಲು ಯಶೋದಮ್ಮ ಬಂದ್ಲೀಗ. ಇವರೆಲ್ಲ
ಅದು ಬೋರ್ಡ್ ಇದು ಹಾಕೋದು.
ಅಪ್ಪು ಎರಡು ಸೈಜ್ ಒಂದೇ ಅದಾವ
ಹೋಲ್ಡರ್ ಎಲ್ಲ ಅದೆಲ್ಲ ಇದ ಮಾಡ್ಬೇಕು. ಲೈಟ್ ಒಳಗೆ ಇದು ವೈರ್ ಐತ್ಲ, ಅದ್ರೊಳಗೆ ಅದ್ರ ಕನೆಕ್ಷನ್ ಕೊಡ್ಬೇಕು.
ಹಾಂ,
ರೀ? ಎರಡು ಸೈಜ್ ಒಂದೇನಾ ಅಥವಾ ದೊಡ್ಡ ಅದಾವ ರೀ?
ಅದ ಅದ ಅವ್ರ ಏನಾರ ಮಾಡ್ತಾರೆ, ಇಲ್ಲೊಂದ್ ಏನಾರ ಇದೆ ಸ್ವಿಚ್ ಇದು.
ಅದು ಅದು ಮಾಡ್ತಾರೆ, ಅದು ಮಾಡ್ಬೋದು. ಈಗ ಸದ್ಯಕ್ಕೆ ಬೇಕಾದ್ರೆ ಈಗ ಹೋಲ್ಡರ್ ಹಾಕಿ, ಇಲ್ಲಾಂದ್ರೆ ಇಲ್ಲಿಂದ ಕನೆಕ್ಷನ್ ತಗೊಂಡು ತಗೊಂಡು ಇಲ್ಲಿ ಇಟ್ಕೊಬಿಡೋದು.
ಹ್ಞೂ ಚರ್ಚೆ ನಡೆದದ
ಹಂಗ ಮುಂದ್ ಬ್ಯಾಡ.
ಹಾಂ,
ಯಾವ ಥರ ಫೋಟೋ ಅದೆಲ್ಲ ಮಾಡೋದು.
ಹಿಂಗ್ ಮುಂದೊಂದ್ ಪಟ್ಟಿ ಇಲ್ಲ.
ಓಕೆ ಓಕೆ, ಬಸ್ ಅಲ್ಲ ಹಲೋ ಬಸ್ ಎಲ್ಲರೂ ಬಂದಾರ. ಆಯ್ತು ತಗೊಳ್ಳಿ ನೋಡ್ರಿ, ಒಂದು ಸ್ವಲ್ಪ ಹೇಳ್ತೇನೆ ಅವರಿಗೆ. ಸ್ವಲ್ಪ ಹಾಂ ಸ್ವಲ್ಪ ಮುಂದೆ ಮಾಡಿ ಇಡೋಣ ತಗೋರಿ. ಒಂದು ಮುಂದೆ ಮಾಡಿ ಅಂಬಾಬಾಯಿಗೆ ಅಂಬಾಬಾಯಿದು ಮುಂದೆ ಮಾಡಿ ಇಡಕ್ಕೆ ಬರ್ತದೆ. ಹಾಂ ಹಾಂ ಆ ರೀತಿ.
ಇದು ಸ್ವಲ್ಪ ಹೆಂಗೆ ಬರ್ಬೇಕು, ಇದು ಸ್ವಲ್ಪ ಸ್ವಲ್ಪ ಅದು ಹೆಂಗೆ ಬೇಕು ಹೆಂಗೆ ಬರ್ಬೇಕಲ್ಲ.
ಹಾಂ ಅದೇ ಅದೇ ಕರೆಕ್ಟ್ ಸೈಜು ಕರೆಕ್ಟ್ ಆಗೈತಲ್ರಿ?
ಹ್ಞೂ
ಹಾಂ
ಲೈಟಿಂಗ್ ಒಂದು ಭಾರಿ ಭಾರಿ ಇರುತ್ತೆ.
ಹೌದಾ? ಮತ್ತು ಲೈಟ್ ಹಚ್ಚ್ರಿ ಎಲ್ಲ ನೋಡೋಣ.
ಹ್ಞೂ
ಅಲ್ಲೊಂದು ಎಕ್ಸ್ಟೆನ್ಷನ್ ಹಚ್ಚ
ಲೈಟ್ ಹಚ್ಚಿದ್ರಿ ಈಗ?
ಇಲ್ಲಿ ತಗೊಂಡ್ ಬಂದು ಹಚ್ಚಿದ್ವಿ ಇಲ್ಲಿ.
ಓಕೆ ಓಕೆ, ಇಲ್ಲಿಂದ ಹಚ್ಚಿದ್ರಾ? ಈಗ ನಿಜ ಹೇಳ್ಬೇಕಂದ್ರೆ ಈಗ ದೇವ್ರ ಮನೆ ದೇವ್ರ ಮನೆ ಥರ ಅನಿಸ್ತದ. ಲೆವೆಲ್ ಸೇಮ್ ಅದಾವಲ್ಲ ಫೋಟೋ ರೀ, ಸೈಜ್
ಸ್ವಲ್ಪ ಅಡ್ಜಸ್ಟ್ ಮಾಡಿದ್ರು.
ಮಾಡಿದ್ರ ಅದ ಕರೆಕ್ಟ್ ಇದು ಮಾಡಿ ಕರೆ ಫ್ರೇಮು ಅದು ಇದು ಎಲ್ಲ ಕರೆಕ್ಟ್ ಅದ ಏನಲ್ಲಿ? ಹಾಂ, ಅದಕ್ಕೆ ಅದು ಕರೆಕ್ಟ್ ಇನ್ನು ಮುಂದೆ. ಮತ್ತು ಇದು ದೀಪ ಅದು ಕರೆಕ್ಟ್ ಮುಂದೆ ಮಾಡಿಸ್ಕೊಂಡು ಚಲೋ ಐತ್ಲ ಇದು. ಇಲ್ಲಾಂದ್ರೆ ಭಾಳ ಇದು ಆಗ್ತೈತು,
ಸ್ವಲ್ಪ
ಇಲ್ಲಾಂದ್ರೆ ಭಾಳ ಜಾಗ ತಗೋ. ಈಗ ಲಕ್ಷ್ಮಿ ಅಂದ್ರೆ ಇಲ್ಲಿವರೆಗೂ ಕೊಡ್ತದ ನಮ್ದು ಲಕ್ಷ್ಮಿ. ಏನು ಈ ಕಡೆ ಸರಿಶ್ ಸರಿಶಿ ಇಟ್ಟು ಅಂದ್ರ, ಈ ಕಡೆ ಸರಿಶ್ ಸರಿಶ್ ನಡು ಲಕ್ಷ್ಮಿ ಇಟ್ಟು ಅಂದ್ರ
ಹ್ಮ್
ಇದು ಇದು ಮುಸ್ತು.
ಈಗ ಕರೆಕ್ಟ್ ಕಾಣಿಸ್ತಾ ಇದೆ ನೋಡಿ. ಲೈಟ್ ಬೇಕಪ್ಪು.
ಮತ್ ಲೈಟ್ ಬೇಕಲ್ಲ.
ಹೌದಾ? ಖಾಯಂ ಲೈಟ್ ಹಚ್ಚೋದು.
ಇದು ಲೈಟ್ ಮತ್ತೆ ಮತ್ತೆ
ಖಾಯಂ ಇದಷ್ಟ ಹಚ್ಬಿಡೋದ್ ಲೈಟ್, ಮತ್ತೆಲ್ಲ ಲೈಟ್ ಹಚ್ಚೋದಿಲ್ಲ.
ಹ್ಞೂ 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 ಈಗ ನೋಡಿ ಸುರೇಖ ಬಾಲಾಜಿ ಮುಖ ಈಗ ಕಾಣಿಸತೈತೇನು?
ಹ್ಮ್ ಕಾಣಿಸ್ತದ
ಹ್ಞೂ ಈಗ ಮುಖ ಕಣ್ಣು ಎಲ್ಲ ಪೂರ್ತಿ ಕಾಣಿಸದ ನೋಡಿ.
ಕಾಣಿಸ್ತದ.
ಇದು ಇವಾಗ ಲೈಟ್ ಇಲ್ಲ ಮತ್ತೆ.
ಹಿಂಗೂ ಐತಿ ಹೌದಲ್ಲ ಇದು? ಅಂದ್ರೆ ಲೈಟಾಗಿ ಇದು ಭಾಳ ಬೆಳಕು.
ವೈಟ್
ಹಾಂ,
ಹಾಂ, ಈ ಥರನು ಅಂದ್ರೆ ಯಾವ್ಯಾವ ಟೈಮ್ದಾಗ ಯಾವ್ಯಾವ ಹೆಂಗೆ ಹೆಂಗೆ.
ಹಾಂ, ಒಂದೊಂದು ಅವತಾರದಾಗ ಒಂದೊಂದು ಇದನ್ನ ಮಾಡ್ಯಾರಲ್ರಿ ಹಂಗ.
ಹಾಂ, ಅದೇ ಅದೇ. ಹಾಂ, ಏಕ್ದಮ್ ಬೆಳಕ ಕತ್ಲ.
ಹ್ಮ್.
ಮತ್ತು ಇದು ಈ ಕಡೆದ.
ಇದು ಇದು ವೈಟ್ ಅಷ್ಟೇ.
ತೋರ್ಸೋದು. ಹಾಂ
ಹಾಂ ಹಾಂ ಹ್ಞೂ ಪೂರ್ತಿ ವೈಟ್ ಅಂದ್ರೆ ಈ ಥರ.
ಹಾಂ.
ಹಾಂ ಹಾಂ, ಈ ಥರ ಇದು ಭಾಳ ಎದ್ದು ಕಾಣಿಸ್ತಾ ಇದೆ ಫುಲ್. ಇದು ಗ್ರ್ಯಾಂಡ್ ಅನಿಸ್ತಾ ಇದೆ. ಮತ್ತು ಬೆಳಿಗ್ಗೆ ಎಲ್ಲ ಅದು ಹಚ್ಕೋಬೋದು, ಯಾರಾದರೂ ಬರೋರ್ದಾರ ಅಂದಮೇಲೆ ಆ ದೊಡ್ಡ ಲೈಟ್ ಹಚ್ಬೋದಲ್ಲ ಬೆಳಕು.
ಇದ ಲೈಟರ್ ಈಗ ಈಗ ಹಚ್ಚೈತ್ಲ, ಇದೇ ಲೈಟರ್.
ಹ್ಞೂ
ಯಾರು ಬರೋದಾರಂದ್ರೆ ಇದೇ ಲೈಟ್.
ಹಾಂ, ಇಲ್ಲ. ಹಾಂ, ಜೋಳದ ಗೋಧಿ ಹಿಟ್ಟನ್ನು ನಮ್ದು ರೆಡಿ ಆಗೈತಿ. ಎಲ್ಲ ರೆಡಿ ಮಾಡ್ಕೊಂಬಂದಾರ ಚಿನ್ನೂನು. ಸಗುಡ್ಸಿ ಎಲ್ಲ ಸ್ವಚ್ಛ ಮಾಡತ್ತಾಳ. ಮತ್ತು ಟೈಮ ಹತ್ತು ಹತ್ತಾಗೈತಿ. ಚಿನ್ನೂನು ಹೊಂಟಾರೀಗ. ನಮ್ಮದು ಎಲ್ಲ ನೋಡಿದ್ರಲ್ಲ ಫೋಟೋಗಳೆಲ್ಲ ತೋರಿಸಿದ್ವಿ ನಿಮಗೆ. ಮತ್ತೀಗ ನಾವು ತಿಂಡಿ ಮಾಡ್ಕೋತೀವಿ. ನಿಮಗೂ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ ನಾನು. ಒಂದು ಆಯ್ತಂದ್ರೆ ಇದೇ ಒಂದು ವಿಡಿಯೋ ಮಾಡಿ ಶಾರ್ಟ್ಸ್ ವಿಡಿಯೋ ನಿಮ್ಗೆ ಬಿಡ್ತೀನಿ. ಆಮೇಲೆ ಮತ್ತೆ ನೆಕ್ಸ್ಟ್ ವಿಡಿಯೋಗಳು ಮಾಡ್ಕೋತೀನಿ. ಗಡ್ಬಡಿ ಒಳಗೆ ಕಿವಿ ಒಳಗಿಂದ ಫಿರ್ಕಿ ಸಹಿತ ಹಾಕ್ಕೊಂಡಿಲ್ಲ. ಅಷ್ಟು ಅವಸರ ಮಾಡ್ಕೊಂಡೆ. ಮೂಗೊಳಗಿಂದ ಒಂದು ಇಂಥದ್ದು ಒಂದು ತೊಗೊಂಬಂದಿದ್ದೀನಿ, ಅದು ಒಂದು ಆಗಿತ್ತು ನಂದು. ಈ ಕಿವ್ಯಾಗನು ಫಿರ್ಕಿ ಇಲ್ಲದೆ ಕಿವಿ ಒಳಗಿಂದ ಹಾಕೊಂಡು ತಿರ್ಗಾಡ್ತಾ ಇದ್ದೀನಿ. ಇಂಥ ಟೈಮ್ ಬಂದಾವ, ಏನು ಮಾಡಕ್ಕೆ ಬರಲ್ಲ. ಫಿರ್ಕಿ ಮೊದಲು ಹಾಕೋತೀನಿ. ಚಿನ್ನು ಬರೆಯಲ್ಲ
ಹ್ಞೂ, ಹಾಂ, ಆಯ್ತು.
ಇಲ್ಲಿ ನಿಮ್ಮದು ಬಟ್ಟೆದು ಇವತ್ತು ಆಗಿಲ್ಲ ವಿಡಿಯೋ ಒಳಗಿಂದ ಬರೋದು. ಯಾಕೆ ಹಿಂಗೆ ಮಾಡ್ತೀರಿ ಯಾವಾಗಲೂ?
ಟೈಮ್ ಆಯ್ತು, ಬರ್ತೀನಿ.
ಹೇಳ್- ಹೇಳ್ತೀರಾ ಫೋಟೋ ಅದು ನೋಡ್ಕೊಂಡ್ ಬಂದಿದ್ದ? ಬರೀ ನಗೋದ ಮಾಡ್ತೀರಲ್ಲ ವಿಡಿಯೋ ಮುಂದೆ ಬಂದು ನೋಡ್ಕೊಂಡು.
ನೋಡಿದ್ರಲ್ಲ ಅಭಿಮಾನಿಗಳೇ, ಆ, ಏನಿದೆ, ಆ, ಹಂಗಿದೆ, ಆಮೇಲೆ ಅದರದ ಎಷ್ಟು ಪ್ರಖರತೆ ಇದೆ, ಆಮೇಲೆ ಒಂದು ಶಾಂತಿ ಸಮಾಧಾನ ಎಷ್ಟಿದೆ ಮನೆಯಲ್ಲಿ ಇರುವಂಥ ಎಲ್ಲ ಜನರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಬಹಳ ಅಭಿಮಾನ ಇರ್ತದೆ.
ಹ್ಮ್.
ದೇವರು ಪೂಜೆ ಪುರಸ್ಕಾರ ಅಂತಂದರೆ ಆ, ಆ ದೇವಿ ಮತ್ತು ದೇವ ಆ, ಬಾಲಾಜಿ ಎಲ್ಲರಿಗೂ ಸುಖ ಶಾಂತಿ ಸಮೃದ್ಧಿ ಹೇರಳವಾಗಿ ಆಶೀರ್ವಾದ ಮಾಡಲಿ ಅಂತ ಹೇಳಿ ಭಗವಂತನಲ್ಲಿ ಕೇಳಿಕೊಂಡು ಇವತ್ತಿನ ಈ ಒಂದು ಸಣ್ಣ ಚಿತ್ರೀಕರಣ ಇಲ್ಲಿಗೆ ಮುಗಿಸ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ನಿಮಗೆ ಭೇಟಿ ಆಗ್ತೀವಿ. ಓಕೆ.
ಸದಾ ಹಿಂಗ ಮಹಾಲಕ್ಷ್ಮಿ ನಿನ್ ಕಡೆ ಬೇಡ್ಕೋತಾ ಇದ್ದೀನಿ, ನನ್ನ ಮನಿ ಒಳಗೆ ಬಂದದ ಸದಾ ಹೀಗೆ ನಗ್ನಗ್ತಾ ಇರೋ ತರ ನೀ ನಮ್ ಜೊತೆ ಇರ್ಬೇಕಾ, ಮತ್ತ ಹಿಂಗ ನಮ್ ಖುಷಿಯನ್ನು ನೀನು ನೋಡ್ಬೇಕು ಮತ್ತ ಆಶೀರ್ವಾದ ಮಾಡ್ಬೇಕು.